ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮಾಲೂರಿನ ಜನರೇ, ಹೂಡಿ ವಿಜಯ್ ಕುಮಾರ್ ಸೋಲ್ಸಿ ತಪ್ಪು ಮಾಡಿದ್ರಿ. ಕೊನೆಗೂ ಮಾಲೂರಿನ ರಸ್ತೆ ರಿಪೇರಿ ಮಾಡೋದಕ್ಕೆ ಹೂಡಿ ವಿಜಯ್ ಕುಮಾರ್ ಅವರೇ ಬರಬೇಕಾಯ್ತು. ರಸ್ತೆ ರಿಪೇರಿಗಾಗಿ PWD ಅಧಿಕಾರಿಗಳನ್ನ ಬೀದಿಗಿಳಿಸಿದ ಹೂಡಿ ವಿಜಯ್ ಕುಮಾರ್ 2 ದಿನದೊಳಗೆ ರಸ್ತೆ ರಿಪೇರಿ ಮಾಡೋದಾಗಿ ಭರವಸೆಯನ್ನ ಅಧಿಕಾರಿಗಳು ಈಗ ನೀಡಿದ್ದಾರೆ. ಜೆಸಿಬಿ, ರೋಲರ್, ಸಿಮೆಂಟ್ ಮಿಕ್ಸ್ನೊಂದಿಗೆ ರಸ್ತೆ ರಿಪೇರಿ ಶುರು ಮಾಡಿದ್ದ ಹೂಡಿ ವಿಜಯ್ ಕುಮಾರ್ ರಸ್ತೆ ರಿಪೇರಿ ಮಾಡ್ತಿದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡ್ಬಿಟ್ಟಿದ್ದಾರೆ. ರಸ್ತೆ ಮಾಡದಂತೆ ಹೂಡಿ ವಿಜಯ್ ಕುಮಾರ್ಗೆ ಅಧಿಕಾರಿಗಳು ತಡೆ ಕೂಡ ಒಡ್ಡಿದ್ದಾರೆ. ನಾವೇ ರಸ್ತೆ ರಿಪೇರಿ ಮಾಡ್ತೇವೆ ಅಂತ ಹೂಡಿ ವಿಜಯ್ಗೆ ದುಂಬಾಲು ಬಿದ್ದಿದ್ದಾರೆ ಅಧಿಕಾರಿಗಳು. ಭರವಸೆ ಸಾಕಾಗಲ್ಲ, ರೈಟಿಂಗ್ ಅಲ್ಲಿ ಕೊಡಿ ಅಂತ ಕೊನೆಗೂ ಹೂಡಿ ವಿಜಯ್ ಕುಮಾರ್ ಹೇಳಿದ್ದಾರೆ. ಬುಧವಾರದೊಳಗೆ ರಸ್ತೆ ರಿಪೇರಿ ಮಾಡ್ತೀವಿ ಅಂತ ಬರವಣಿಗೆಯಲ್ಲಿ ಅಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಸೋತ್ರು ಕೂಡ ಅಧಿಕಾರಿಗಳಿಂದ ಕೆಲಸ ಮಾಡಿಸಿದ ಹೂಡಿ ವಿಜಯ್, ಸೋತ್ರು ಕೆಲಸ ಮಾಡಿಸೋದು ಹೇಗೆ ಅಂತ ತಿಳಿದಿರೋ ಪೊಲಿಟಿಷಿಯನ್ ಹೂಡಿ ವಿಜಯ್ ಕುಮಾರ್. ಕರ್ನಾಟಕದ ಪ್ರತಿ ಅಸೆಂಬ್ಲಿಗೆ ಬೇಕಾಗಿದೆ ಇಂತಹ ಹೂಡಿ ವಿಜಯ್ ಕುಮಾರ್ ಅಂತಹ ಒಬ್ಬ ರಾಜಕಾರಣಿಗಳು. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಆಗ್ಲೇ ನಾನು ಹೇಳಿದೆ, ತಡೆ ಒಡ್ಡೋದಕ್ಕೆ PWD ಅಧಿಕಾರಿಗಳು ಹಾಗೂ ಪೊಲೀಸರು ಬಂದಿದ್ರು ಅಂತ. ಈಗ ನೀವು ದೃಶ್ಯದಲ್ಲಿ ಏನ್ ಗಮನಿಸ್ತಾ ಇದ್ದೀರಿ, ಅವರು ಅಧಿಕಾರಿಗಳು ಅಲ್ಲಿಗೆ ಬಂದು ತಡೆ ಒಡ್ಡುವಂತ ಕೆಲಸಗಳನ್ನ ಮಾಡ್ತಾರೆ. ರಸ್ತೆ ರಿಪೇರಿಗಾಗಿ PWD ಅಧಿಕಾರಿಗಳನ್ನ ಬೀದಿಗಿಳಿಸಿದ ಹೂಡಿ ವಿಜಯ್ ಕುಮಾರ್ ಫೈನಲಿ 2 ದಿನದೊಳಗೆ ರಸ್ತೆ ರಿಪೇರಿ ಮಾಡೋದಾಗಿ ಈಗ ಅಧಿಕಾರಿಗಳು ಭರವಸೆಯನ್ನ ನೀಡಿದ್ದಾರೆ. ಹೂಡಿ ವಿಜಯ್ ಕುಮಾರ್ ರಸ್ತೆ ರಿಪೇರಿ ಮಾಡ್ತಿದ್ದಂತೆ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರೆ. ರಸ್ತೆ ಮಾಡದಂತೆ ಹೂಡಿ ವಿಜಯ್ ಕುಮಾರ್ಗೆ ಅಧಿಕಾರಿಗಳು ತಡೆ ಕೂಡ ಒಡ್ತಾರೆ. ನಾವೇ ಮಾಡ್ತೀವಿ, ನಾವೇ ರಸ್ತೆ ರಿಪೇರಿ ಮಾಡ್ತೀವಿ ಅಂತ ಹೂಡಿ ವಿಜಯ್ ಕುಮಾರ್ಗೆ ದುಂಬಾಲು ಬಿದ್ದಿದ್ದಾರೆ ಅಧಿಕಾರಿಗಳು. ಅಂದ್ರೆ ಬರೀ ಭರವಸೆ ಕೊಟ್ರೆ ಸಾಕಾ, ಇದನ್ನ ರೈಟಿಂಗ್ ಅಲ್ಲಿ ಕೊಡಬೇಕು ಅಂತ ಹೂಡಿ ವಿಜಯ್ ಕುಮಾರ್ ಅವರು ಏನ್ ಮಾಡ್ತಾರೆ, ಅದನ್ನ ಬರವಣಿಗೆ ಮೂಲಕ ಭರವಸೆಯನ್ನ ತಗೊಳ್ತಾರೆ.